ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಸದ್ಯ ಭಾರಿ ಚರ್ಚೆಯಲ್ಲಿರುವ ಪ್ರಕರಣ ಡಿಜಿಪಿ ರಾಮಚಂದ್ರ ರಾವ್ ಪ್ರಕರಣ. ತಮ್ಮ ಕಚೇರಿಯಲ್ಲಿ ಇರುವಾಗಲೇ ಸಮವಸ್ತ್ರದಲ್ಲಿ ಮಹಿಳೆಯರೊಂದಿಗೆ ದೈಹಿಕ ಸಂಪರ್ಕ ಬೆಳೆಸಿದ್ದಾರೆ ಎನ್ನುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ರಾಜ್ಯ ಸರ್ಕಾರ ತಕ್ಷಣದಿಂದ ಜಾರಿಗೆ ಬರುವಂತೆ ಅವರನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಈ ಇಡೀ ಪ್ರಕರಣದಲ್ಲಿ ನಿಜವಾದ ಅಪರಾಧಿಗಳು ಯಾರು ಅಂದ್ರೆ ಕನ್ನಡದ ಮಾಧ್ಯಮಗಳು. ಒಬ್ಬರ ಖಾಸಗಿ ವಿಡಿಯೋಗಳನ್ನ ಸಣ್ಣ ಸಣ್ಣ ಎಡಿಟ್ ಮಾಡಿ ಹಂಗಂಗೆ ತಮ್ಮ ಡರ್ಟಿ ಮೀಡಿಯಾದಲ್ಲಿ ಪ್ರಸಾರ ಮಾಡಿವೆ ಇವು. ಟಿಆರ್ಪಿ ಆಸೆಗೆ ಈ ಜೊಲ್ಲು ಪಾರ್ಟಿ ಮೀಡಿಯಾ ಈ ಕೃತ್ಯವನ್ನ ಎಸಗಿದೆ. ಕನ್ನಡದ ಮಾಧ್ಯಮಗಳು ರಾಸಲೀಲೆ, ಅಸಭ್ಯ ವರ್ತನೆ ಅಂತೆಲ್ಲ ಕರೆದು ಮನೆ ಮನೆಗೆ ಮಹಿಳೆಯರು ಇರುವಂತಹ ಈ ವಿಡಿಯೋವನ್ನ ಹಂಚಿವೆ. ಈ ಇಡೀ ಪ್ರಕರಣವನ್ನ ವರದಿ ಮಾಡುವಾಗ, ಚರ್ಚೆ ಮಾಡುವಾಗ ನಾವು ಮಾಡುವ ತಪ್ಪು ಏನು, ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನು Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಡಿಜಿಪಿ ರಾಮಚಂದ್ರ ರಾವ್ ರಾಜ್ಯ ಸಿವಿಲ್ ಹಕ್ಕುಗಳ ಜಾರಿ ನಿರ್ದೇಶನಾಲಯದ ಮಹಾನಿರ್ದೇಶಕರು. ಸಮವಸ್ತ್ರದಲ್ಲಿಯೇ ಅವರು ತಮ್ಮ ಕಚೇರಿಯಲ್ಲಿ ಮಹಿಳೆಯರ ಜೊತೆಗೆ ದೈಹಿಕ ಸಂಪರ್ಕ ಬೆಳೆಸುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವ್ಯಾಪಕವಾಗಿ ಹರಿದಾಡಿತ್ತು. ರಾವ್ ಅವರು ಈ ವಿಡಿಯೋಗಳು ಡಿಸ್ಟೋ ಅಂದ್ರೆ ತಿರುಚಲಾಗಿರುವ ವಿಡಿಯೋಗಳು, ಸುಳ್ಳು ವಿಡಿಯೋಗಳು ಅಂತ ಬಲವಾಗಿ ಅದನ್ನ ನಿರಾಕರಿಸಿದ್ದಾರೆ. ಆ ಸರ್ಕಾರಿ ಆಫೀಸರ್ ಆಗಿರುವಂತಹ ರಾಮಚಂದ್ರ ರಾವ್ ಅವರ ಈ ನಡವಳಿಕೆಯು ಸಮಂಜಸವಲ್ಲ ಮತ್ತೆ ರಾಜ್ಯ ಆಡಳಿತಕ್ಕೆ ಮುಜುಗರವನ್ನ ತಂದಿದೆ ಅಂತ ಸರ್ಕಾರ ತನ್ನ ಅಮಾನತು ಆದೇಶದಲ್ಲಿ ಸ್ಪಷ್ಟಪಡಿಸಿದೆ. ಕೆ ರಾಮಚಂದ್ರ ರಾವ್ ಅವರು ಡಿಜಿಪಿ ಅಧಿಕಾರಿ, ಸಿವಿಲ್ ಹಕ್ಕುಗಳ ಜಾರಿ ನಿರ್ದೇಶನಾಲಯದ ಮುಖ್ಯಸ್ಥ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಲ್ಲಿ ಅವರಿಗೆ ಡಿಜಿಪಿ ಹುದ್ದೆಗೆ ಬಡ್ತಿಯನ್ನ ಕೊಡಲಾಗಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರ ವಹಿಸಿಕೊಂಡಿದ್ರು. ಈ ಹಿಂದೆ ಅವರು ಕರ್ನಾಟಕ ರಾಜ್ಯ ಪೊಲೀಸ್ ಹೌಸಿಂಗ್ ಮತ್ತೆ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾಗಿದ್ರು. ವ್ಯವಸ್ಥಾಪಕ ನಿರ್ದೇಶಕರಾಗಿಯೂ ಕೂಡ ಅಲ್ಲಿ ಸೇವೆಯನ್ನ ಸಲ್ಲಿಸಿದವರು. ಈಗ ಅವರು ಅಮಾನತು ಆಗಿದ್ದಾರೆ. ಇವರು ಆಂಧ್ರ ಪ್ರದೇಶದ ಗುಂಟೂರಿ ಗುಂಟೂರಿನವರು. ಕರ್ನಾಟಕ ಕೇಡರ್ನ ಹಿರಿಯ I P S ಅಧಿಕಾರಿಯಾಗಿದ್ದು ಸಿವಿಲ್ ರೈಟ್ಸ್ ಎನ್ಫೋರ್ಸ್ಮೆಂಟ್ ಡಿರೆಕ್ಟರೇಟ್ನ ಡಿಜಿಪಿ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಹಲವು ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿದ ಅನುಭವ ರಾಮಚಂದ್ರ ರಾವ್ ಅವರಿಗೆ ಇದೆ. ಸೊ ರಾಮಚಂದ್ರ ರಾವ್ ಅವರ ಸೇವಾವಧಿಯಲ್ಲಿ ಅನೇಕ ವಿವಾದಗಳು ಹುಟ್ಟಿಕೊಂಡಿದ್ವು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಸೂರಿನ ಯಳವಾಳ ಸಮೀಪ ನಡೆದಂತಹ ಒಂದು ಹವಾಲ ಹಣವನ್ನ ವಶಪಡಿಸಿಕೊಂಡ ಪ್ರಕರಣದಲ್ಲಿ ಕೂಡ ಇವರು ವಿವಾದಕ್ಕೆ ಸಿಲುಕಿದ್ರು. ಅಧಿಕಾರಿಗಳು ಕೇರಳ ಮೂಲದ ವ್ಯಾಪಾರಿಗಳಿಂದ ಹಣವನ್ನ ವಶಪಡಿಸಿಕೊಂಡಿದ್ರು. ಆಗ ಅಧಿಕಾರಿಗಳು ನಾವು ಇಪ್ಪತ್ತು ಲಕ್ಷ ಹಣವನ್ನ ವಶ ಮಾಡ್ಕೊಂಡಿದ್ದೇವೆ ಅಂತ ಹೇಳಿದ್ರು. ಆದ್ರೆ ಆ ವ್ಯಾಪಾರಿಗಳು ಅಲ್ಲಿ ಸುಮಾರು ಎರಡು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿ ಇತ್ತು ಅಂತ ವಾದಿಸಿದ್ರು. ಈ ಪ್ರಕರಣ ನಡೆದಾಗ ರಾಮಚಂದ್ರ ರಾವ್ ಅವರು ದಕ್ಷಿಣ ವಲಯದ inspector general of police I G P ಆಗಿದ್ರು. ಆಗ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಆಮೇಲೆ ಅವರ ಮಲ ಮಗಳು ಅಂದ್ರೆ ಅವರ ಸ್ಟೆಪ್ ಡಾಟರ್ ಕನ್ನಡದ ನಟಿ ರನ್ಯಾ ರಾವ್ ಇವರು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ನಲ್ಲಿ ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಡಿಆರ್ಐ ಅಧಿಕಾರಿಗಳು ಅವರನ್ನ ಬಂಧಿಸಿದ್ರು. ಅವರು ದುಬೈಯಿಂದ ಬರುವಾಗ ಅವರಲ್ಲಿ ಹನ್ನೆರಡು ಪಾಯಿಂಟ್ ಐದು ಆರು ಕೋಟಿ ಬೆಲೆ ಬಾಳುವಂತಹ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನ ಇತ್ತು. ಅದನ್ನ ಡಿಆರ್ಐ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ನಂತರ ಅವರ ಮನೆಯಲ್ಲಿ ಕೂಡ ಎರಡು ಪಾಯಿಂಟ್ ಸೊನ್ನೆ ಆರು ಕೋಟಿ ಬೆಲೆಯ ಚಿನ್ನ ಪತ್ತೆಯಾಗಿತ್ತು. ಹಾಗೆ ಎರಡು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ಹಣ ಕೂಡ ಪತ್ತೆಯಾಗಿತ್ತು. ಆಗ ರಾಮಚಂದ್ರ ರಾವ್ ಅವರನ್ನ ಕಡ್ಡಾಯ ರಜೆಯಲ್ಲಿ ಕಳಿಸಲಾಗಿತ್ತು. ಈಗ ಈ ಕೇಸ್ ತಮ್ಮ ಕಚೇರಿಯಲ್ಲಿ ಮಹಿಳೆಯರೊಂದಿಗೆ ಸಮವಸ್ತ್ರದಲ್ಲಿ ದೈಹಿಕ ಸಂಪರ್ಕವನ್ನ ಬೆಳೆಸಿದಂತಹ ಒಂದು ಪ್ರಕರಣ. ಈ ವಿಡಿಯೋ ಈಗ ಈಗಾಗಲೇ ರಾಜ್ಯದ ಎಲ್ಲರೂ ಕೂಡ ನೋಡಿದ ಹಾಗೆ ಕಾಣಿಸ್ತದೆ, ಯಾಕಂದ್ರೆ ಟಿವಿಗಳು ಅದನ್ನ ತೋರಿಸ್ತಾ ಬಂದಿದ್ದಾವೆ. ಇಲ್ಲಿ ಇಡೀ ರಾಜ್ಯ ಚರ್ಚೆ ಆಗ್ತಾ ಇರುವ ದಿಕ್ಕನ್ನ ನೋಡಿದ್ರೆ ಈ ವಿಚಾರದಲ್ಲಿ ಅದನ್ನೊಂದು ಲೈಂಗಿಕ ದೌರ್ಜನ್ಯ ಎನ್ನುವಂತೆ ನೋಡಲಾಗ್ತಾ ಇದೆ. ಮಾಧ್ಯಮಗಳು ಇದನ್ನ ಲೈಂಗಿಕತೆಗೆ ಸಂಬಂಧಿಸಿದ ಪ್ರಕರಣವಾಗಿ ಮಾತ್ರ ನೋಡೋದು, ಚರ್ಚೆ ಮಾಡ್ತಾ ಇರೋದು ನಮಗೆ ಕಂಡು ಬರ್ತದೆ. ಇದು ಭಯಾನಕ. ಇಲ್ಲಿ ಈ ವಿಡಿಯೋದಲ್ಲಿರುವ ಮಹಿಳೆಯರು ಕೇಸ್ ಕೊಟ್ಟಿಲ್ಲ. ಈ ವಿಡಿಯೋದಲ್ಲಿರುವ ಮಹಿಳೆಯರು ಮತ್ತೆ ರಾವ್ ಅವರ ಮಧ್ಯೆ ನಡೀತಾ ಇರುವ ಈ ಏನು ಲೈಂಗಿಕ ಕ್ರಿಯೆ ಏನಿದೆ ಅದು ಯಾವ ರೀತಿಯ ಕ್ರಿಯೆ, ಒತ್ತಾಯದ್ದೋ ಅಥವಾ ಒಪ್ಪಿದವಾದಂತಹ ದೈಹಿಕ ಸಂಪರ್ಕವೋ ನಮಗೆ ಗೊತ್ತಿಲ್ಲ. ಹೀಗಿರುವಾಗ ನಮ್ಮ ಕನ್ನಡದ ಟಿವಿಗಳು ಮಾಡಿದ್ದು ಏನನ್ನ, ನ್ಯೂಸ್ ಟಿವಿ ನ್ಯೂಸ್ ಚಾನೆಲ್ಗಳು, ಅದು ಸ್ಪಷ್ಟವಾದ ಲೈಂಗಿಕ ದೌರ್ಜನ್ಯ ಆಗತ್ತೆ ಅವ್ರು ಮಾಡಿದ್ದು, ಟಿವಿ ಅವ್ರು ಮಾಡಿದ್ದು. ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೇ ತಪ್ಪು. ಅದನ್ನು ಸಂಬಂಧಪಟ್ಟಂತಹ ಇಲಾಖೆಯವರಿಗೂ ಅಥವಾ ಅಧಿಕಾರಿಗಳಿಗೂ ಕಳಿಸಬಹುದಾಗಿತ್ತು, ಕೇಸ್ ಹಾಕ್ಬೋದಾಗಿತ್ತು. ಅದಕ್ಕೆ ಅಧಿಕಾರಿಗಳು ಅದರ ಕ್ರಮವನ್ನ ತೆಗೆದುಕೊಳ್ಳುತ್ತಾರೆ, ಅದನ್ನ ವರದಿ ಮಾಡಬಹುದಾಗಿತ್ತು. ಒಂದು ತಿಳುವಳಿಕೆ ನಮಗೆ ಬೇಕು, ರಾವ್ ಮತ್ತು ಆ ವಿಡಿಯೋದಲ್ಲಿರುವ ಮಹಿಳೆಯರು ಒಪ್ಪಿತ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದಾರೋ ಇಲ್ಲವೋ ಅನ್ನುವುದು ಸ್ಪಷ್ಟವಾಗದೆ ಅಥವಾ ಆ ಮಹಿಳೆಯರು ರಾವ್ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡುವವರೆಗೆ ಈ ಪ್ರಕರಣದ ಸೆಕ್ಷುವಲ್ ಪಾರ್ಟ್ ನಲ್ಲಿ ಈ ಪ್ರಕರಣವನ್ನ ಚರ್ಚೆ ಮಾಡೋದು ಅನಾಗರಿಕತೆ. ಹಾಗಿರುವಾಗ ಈ ಪ್ರಕರಣದಲ್ಲಿ ನಮ್ಮ ಕಣ್ಣಿಗೆ ಕಾಣುವ ಸ್ಪಷ್ಟವಾದ ಅಪರಾಧ ಏನು, ಏನ್ ತಪ್ಪು ಮಾಡಿದ್ದಾರೆ ರಾವ್ ಅವರು? ರಾವ್ ಅವರು ಯೂನಿಫಾರ್ಮ್ ಹಾಕಿ ತಮ್ಮ ಕಚೇರಿಯಲ್ಲಿ ಅದನ್ನ ಮಾಡಿದ್ದಾರೆ, ಸರ್ಕಾರಿ ಕಚೇರಿಯ ಶಿಸ್ತಿನ ಉಲ್ಲಂಘನೆ ಮಾಡಿದ್ದಾರೆ, ಅಧಿಕಾರದ ದುರ್ಬಳಕೆಯಾಗಿದೆ. ಇಲ್ಲಿ ದೊಡ್ಡ ಹುದ್ದೆಯಲ್ಲಿರುವ ಮನುಷ್ಯ ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದಾನೆ. ಇನ್ನು ತಮ್ಮ ಕಚೇರಿಗೆ ಯಾವುದೋ ಒಂದು ಉದ್ದೇಶಕ್ಕೆ ಸಹಾಯ ಕೇಳಿಕೊಂಡು ಅಥವಾ ಕೆಲಸಕ್ಕಾಗಿ ಏನಾದ್ರೂ ಬಂದಂತಹ ಮಹಿಳೆಯರನ್ನ ಅವರು ಈ ರೀತಿ ಬಳಸ್ಕೊಂಡಿದ್ದಾರಾ ಅದು ಗೊತ್ತಿಲ್ಲ. ಅದನ್ನ ಈ ಮಹಿಳೆಯರೇ ಹೇಳಬೇಕು. ಯಡಿಯೂರಪ್ಪ ಕೇಸನ್ನ ನೋಡಿ, ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿರುವ ತಮ್ಮ ನಿವಾಸದಲ್ಲಿ ಯಡಿಯೂರಪ್ಪ ಅವರು ಏನ್ ಮಾಡ್ತಾರೆ ಅಂದ್ರೆ, ಆಗ ಅವರ ಬಳಿಗೆ ಹೆಲ್ಪ್ ಕೇಳಿಕೊಂಡು ಒಬ್ಬ ಅಪ್ರಾಪ್ತ ಬಾಲಕಿ ಮತ್ತೆ ಆಕೆಯ ತಾಯಿ ಬಂದಿದ್ರು. ಆಗ ತನ್ನ ಹದಿನೇಳು ವರ್ಷದ ಮಗಳ ಮೇಲೆ ಮೇಲೆ ಯಡಿಯೂರಪ್ಪ ಅವರು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪಿಸಿ ಆ ಬಾಲಕಿಯ ತಾಯಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಾರ್ಚ್ ನಲ್ಲಿ, ಅಂದ್ರೆ ಎರಡು ತಿಂಗಳಾದ್ಮೇಲೆ ದೂರನ್ನ ದಾಖಲಿಸಿದ್ರು. ಈ ಕೇಸ್ನಲ್ಲಿ ಅನ್ಯಾಯಕ್ಕೆ ಒಳಗಾದಂತಹ ಪಾರ್ಟಿಯವರು ಕೇಸನ್ನ ಕೊಟ್ಟಿದ್ದಾರೆ.
ಅವರ ಮಾತನ್ನ ಒಪ್ಪುವುದಾದ್ರೆ ಯಡಿಯೂರಪ್ಪ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ರಾಮಚಂದ್ರ ರಾವ್ ಅವರು ಅದನ್ನ ಮಾಡಿದ್ದಾರಾ? ನಮ್ಮ ತಮ್ಮ ಪ್ರಭಾವವನ್ನ ಬಳಸಿಕೊಂಡು ಮಹಿಳೆಯರ ಜೊತೆಗೆ ಹೀಗೆ ನಡೆದುಕೊಂಡಿದ್ದಾರಾ? ಇದನ್ನ ಆ ಮಹಿಳೆಯರೇ ಹೇಳ್ಬೇಕು. ಆದ್ರೆ ರಾಮಚಂದ್ರ ರಾವ್ ಮಾಡಿದ್ದು ಈಗಾಗಲೇ ಹೇಳಿದಂತೆ ಸರ್ಕಾರಿ ಕಚೇರಿಯ ಶಿಸ್ತಿನ ಉಲ್ಲಂಘನೆ ಆಗತ್ತೆ, ಅಧಿಕಾರದ ದುರ್ಬಳಕೆ ಆಗತ್ತೆ. ಇದಕ್ಕೆ ಅವರ ಮೇಲೆ ಕ್ರಮವನ್ನ ತೆಗೆದುಕೊಳ್ಳಬೇಕು. ಆದ್ರೆ ರಾಮಚಂದ್ರ ರಾವ್ ಮಾಡಿದಕ್ಕಿಂತ ಘೋರವಾದ ತಪ್ಪನ್ನ, ಅನ್ಯಾಯವನ್ನ ಮಾಡಿದವರು ಮಾಧ್ಯಮದವರು. ನಾಚಿಗೆ, ಮಾನ, ಮರ್ಯಾದೆಯನ್ನ ಬಿಟ್ಟು ಈ ವಿಡಿಯೋವನ್ನ ತಮ್ಮ ಚಾನೆಲ್ನಲ್ಲಿ ಹಾಕಿ ಅದನ್ನ ದೊಡ್ಡ ಘನಂದಾರಿ ಕೆಲಸ ಅಂತ ವರದಿ ಮಾಡಿದೆ. ಜರ್ನಲಿಸಂನ ಬೇಸಿಕ್ ಎಥಿಕ್ಸ್ ಗೊತ್ತಿದ್ರೆ ಜರ್ನಲಿಸಂ ಬಿಡಿ, ಹೊಟ್ಟೆಗೆ ಅನ್ನ ತಿನ್ನುವವರಾಗಿದ್ರೆ ಇಂತಹ ಕೃತ್ಯವನ್ನ ಮಾಡೋದಿಲ್ಲ. ಇಡೀ ವಿಡಿಯೋವನ್ನ ಹಂಗಂಗೆ ಸ್ವಲ್ಪ ಸ್ವಲ್ಪ ಬ್ಲರ್ ಮಾಡಿ ತೋರಿಸಿದ್ದಾರೆ. ಈ ಮಹಿಳೆಯರು ಯಾರು ಎನ್ನುವುದೇ ಗೊತ್ತಿಲ್ಲ. ಬಹುಶಃ ಅವರ ಮನೆಯವರಿಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬೋದು. ಹೀಗಿರುವಾಗ ಏನಾದ್ರೂ ಅನಾಹುತ ನಡೆದ್ರೆ ಮಾಧ್ಯಮಗಳು ಈ ಪಾಪವನ್ನ ಹೊತ್ತುಕೊಳ್ತಾವ? ಇನ್ನು ಈ ವಿಡಿಯೋ ಏನಿದೆ ವೈರಲ್ ಆಗಿದ್ದು, ಆ ವಿಡಿಯೋದಲ್ಲಿ ಇದೇ ಮೀಡಿಯಾದಲ್ಲಿ ಕೆಲಸ ಮಾಡುವವರ ಮನೆಯ ಹೆಣ್ಣು ಮಕ್ಕಳು ಇದ್ರೆ ಏನ್ ಗತಿ? ಅಜಿತ್ ಹನುಮಕ್ಕನವರ ಸುವರ್ಣ ನ್ಯೂಸ್ ನಲ್ಲಿ ಈ ವಿಡಿಯೋವನ್ನ ಕನಿಷ್ಠ ಬ್ಲರ್ ಮಾಡಿ ಅದನ್ನ ಪ್ರಸಾರ ಮಾಡಿದ್ದಾರೆ. ಅವರದೇ ಅನ್ಎಥಿಕಲ್ ಚಾನೆಲ್ ನಲ್ಲಿ ಸಂತ್ರಸ್ತೆಯ ಜೊತೆಗೆ ರಾವ್ ಮಾತುಕತೆ, ಸಂತ್ರಸ್ತೆಯ ಜೊತೆಗೆ ರಾವ್ ಮಾತುಕತೆ, ರೊಮ್ಯಾಂಟಿಕ್ ಆಡಿಯೋ ವೈರಲ್ ಅಂತ ಹೆಡ್ಲೈನ್ ಅನ್ನ ಹಾಕಿ ಒಬ್ರು ಒಬ್ಬ ಹೆಂಗಸು ಆಂಕರ್ ಅನ್ನ ಅಲ್ಲಿ ಕೂರಿಸಿ ರಿಪೋರ್ಟ್ ಅನ್ನ ಮಾಡಿಸಿದ್ದಾರೆ. ಸ್ವಾಮಿ, ಹೊಟ್ಟೆಗೆ ಅನ್ನ ತಿಂತೀರಾ ನೀವು? ರೊಮ್ಯಾಂಟಿಕ್ ಆಡಿಯೋನಲ್ಲಿ ಮಾತನಾಡುವ ಮಹಿಳೆ ಸಂತ್ರಸ್ತೆ ಹೇಗಾಗ್ತಾಳೆ? ಆ ಆಡಿಯೋದಲ್ಲಿ ತಾನು ರಾವ್ ಅವರನ್ನ ಮಿಸ್ ಮಿಸ್ ಮಾಡ್ಕೊಳ್ತಾ ಇದ್ದೇನೆ, ನಾನು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಿದ್ದೇನೆ ಅಂತ ಆ ಆಡಿಯೋದಲ್ಲಿ ಆಕೆ ಹೇಳ್ತಾಳೆ ಆ ಮಹಿಳೆ. ಹಾಗಾದ್ರೆ ಈಕೆ ಸಂತ್ರಸ್ತೆ ಹೇಗಾಗ್ತಾಳೆ? ಸಂತ್ರಸ್ತೆ ಆಗುವುದು ಸಹ ಆಕೆ ಆಕೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಆಕೆ ಸಂತ್ರಸ್ತೆ ಅಂತ ಆಕೆಯನ್ನ ಪರಿಗಣಿಸಬಹುದು. ಕೊಟ್ಟಿದ್ದಾಳಾ? ಇಲ್ಲ. ಮೇಲ್ನೋಟಕ್ಕೆ ಸುದ್ದಿಯ ಸತ್ಯಾಸತ್ಯತೆಗಾಗಿ ಆ ಆಡಿಯೋವನ್ನ ನಾನು ಕೂಡ ಕೇಳಿದ್ದೇನೆ. ನಿಜ ಹೇಳ್ಬೇಕಂದ್ರೆ ನಾನು ಇನ್ನೊಬ್ಬರ ಖಾಸಗಿ ಆಡಿಯೋವನ್ನ ಕೇಳೋದು ನಿಜಕ್ಕೂ ತಪ್ಪು, ಕ್ಷಮೆ ಕೇಳ್ತೇನೆ. ಆದ್ರೆ ಈ Suvarna news, B TV, TV ಒಂಬತ್ತು, ಟಿವಿ ಹತ್ತು ಇಂಥ ಒಂದು ಚಾನೆಲ್ಗಳು, ಅನ್ಎಥಿಕಲ್ ಚಾನೆಲ್ಗಳು ಈ ವಿಡಿಯೋವನ್ನ ಹಂಗಂಗೆ ತೋರಿಸಿವೆ, ಆ ಆಡಿಯೋವನ್ನ ಹಾಗೆ ಪ್ರಸಾರ ಮಾಡಿವೆ. ಇದು ಹೇಗಿದೆ ಅಂದ್ರೆ ಇನ್ನೊಬ್ಬರ ಬೆಡ್ರೂಮಿನ ವಿಡಿಯೋಗಳನ್ನ ತೋರಿಸಿದ ಹಾಗೆ ಆಗತ್ತೆ. ಟಿ ಆರ್ ಪಿಯ ಹಪಹಪಿಗೆ ಬಿದ್ದು ಈ ನೀಚ ಮಟ್ಟಕ್ಕೆ ಇವರು ಇಳಿದಿದ್ದಾರೆ. ಅಜಿತ್ ಹನುಮಕ್ಕ ಅವರು ಈ ವಿಡಿಯೋವನ್ನ ಹಾಕಿಕೊಂಡು ಕೂಗಾಡುವಾಗ ತಾನು ಖಾಸಗಿ ಹಕ್ಕಿನ ಉಲ್ಲಂಘನೆ, ಯಾರೋ ಒಬ್ಬರ ಖಾಸಗಿ ಹಕ್ಕನ್ನ ಉಲ್ಲಂಘನೆ ಮಾಡ್ತಾ ಇದ್ದೇನೆ ಅನ್ನುವ ಕನಿಷ್ಠ ಅನ್ನ ತಿನ್ನುವವರ ಯೋಚನೆ ಆದ್ರೂ ಅವರು ಮಾಡ್ಬೇಕಾಗಿತ್ತು. ನಿಮ್ಮ ಹುಚ್ಚಾಟ ಎಲ್ಲಿಯವರೆಗೆ ಹೋಗಿದೆ ಅಂದ್ರೆ ಈ ಎಲ್ಲ ಕನ್ನಡ ಚಾನೆಲ್ನವರದು ನಾಳೆ ಪಾರ್ನ್ ವಿಡಿಯೋವನ್ನ ಹಾಕಿ ತಮ್ಮ ಟಿ ಆರ್ ಪಿಯನ್ನ ಹೆಚ್ಚು ಮಾಡೋದಕ್ಕೆ ಅವರು ಪ್ರಯತ್ನ ಪಟ್ಟರು ಅಚ್ಚರಿ ಏನು ಇಲ್ಲ. ರಾವ್ ಮತ್ತೆ ಆ ಮಹಿಳೆಯರು ನಡೆಸಿದ್ದು ಒಪ್ಪಿತ ಲೈಂಗಿಕ ಕ್ರಿಯೆ ಆಗಿರಬಹುದು. ಆ ಆಡಿಯೋವನ್ನ ಕೇಳಿದ್ರೆ ಅದು ಒಪ್ಪಿತ ಲೈಂಗಿಕ ಲೈಂಗಿಕ ಕ್ರಿಯೆ ಅನ್ನುವುದು ಸ್ಪಷ್ಟ ಆಗತ್ತೆ. ಹಾಗಿರುವಾಗ ಆ ಆ ವಿಡಿಯೋವನ್ನ ಆ ವಿಡಿಯೋವನ್ನ ಖಾಸಗಿ ಸಂಗೀತ ಸಂಗತಿ ಎಂದು ಪರಿಗಣಿಸಿ ಅದನ್ನ ಪ್ರಸಾರ ಮಾಡಬಾರ್ದಾಗಿತ್ತು. ಅದು ರಾವ್ ಅಂಡ್ his ladies ಅವರು ಒಪ್ಪಿಕೊಂಡು ಮಾಡಿದ್ದಾರೆ. ಈ ಸೆಕ್ಷುವಲ್ ಪಾರ್ಟ್ ಅನ್ನ ಅವರ ಮನೆಯವರು ನೋಡಿಕೊಳ್ತಾರೆ. ಈಗ ರಾವ್ ಅವರು ಅವರ ಮನೆಯವರು ನೋಡ್ಕೊಳ್ತಾರೆ, ಇಲ್ಲ ಆ ಹೆಂಗಸರನ್ನು ನೋಡ್ಕೊಳ್ತಾರೆ. ಆ ಹೆಂಗಸರಿಗೆ ಅನ್ಯಾಯ ಆಗಿದ್ರೆ ಅವರು ಕಂಪ್ಲೇಂಟ್ ಕೊಡ್ತಾರೆ. ಆದ್ರೆ ನೀವ್ಯಾಕೆ ಜೊಲ್ಲು ಸುರಿಸ್ಕೊಂಡು ಈ ವಿಡಿಯೋವನ್ನ ಇಡೀ ರಾಜ್ಯಕ್ಕೆ ಪ್ರಸಾರ ಮಾಡ್ತೀರಾ? ಮಾಧ್ಯಮದವರೇ, ಅದರಲ್ಲಿ ನಿಮ್ಮ ಮನೆಯ ಅಥವಾ ನಿಮ್ಮ ಕುಟುಂಬದ ಹೆಂಗಸರು ಇರಬಹುದು, ಯಾರಿಗ್ ಗೊತ್ತು? ಯಾಕಂದ್ರೆ ಬ್ಲರ್ ಮಾಡಿದ್ದಾರೆ, ಫೇಸ್ ಬ್ಲರ್ ಮಾಡಿದೀರಾ. ಬೇರೆ ಮನೆಯ ಹೆಂಗಸರು ಇರ್ಬೋದು. ನಾಳೆ ನಿಮ್ಮ ಈ ನೀಚ ಕೃತ್ಯಕ್ಕೆ ಏನಾದ್ರೂ ಅನಾಹುತ ಮಾಡಿಕೊಂಡ್ರೆ ಯಾರ್ ಗತಿ? ನೀವು ಈ ಪ್ರಕರಣದಲ್ಲಿ ಕೇಳಬೇಕಿರುವ ಪ್ರಶ್ನೆಗಳಿದಾವೆ, ನಾವು ಕೇಳಬೇಕಿರುವ ಪ್ರಶ್ನೆಗಳಿದಾವೆ. ರಾವ್ ಅವರು ಅಧಿಕಾರ ದುರುಪಯೋಗ ಹೇಗೆ ಮಾಡಿಕೊಂಡ್ರು? ಕಚೇರಿಯನ್ನ ಯಾಕೆ ಇದಕ್ಕೆ ಬಳಸ್ಕೊಂಡ್ರು? ಯೂನಿಫಾರ್ಮ್ ಹಾಕೊಂಡು ಕಚೇರಿಯಲ್ಲಿ ಯಾಕೆ ಇದನ್ನ ನಡೆಸಿದ್ರು? ಇಷ್ಟೇ. ಇದೇ ರಾವ್ ಇದನ್ನೆಲ್ಲ ಹೋಟೆಲ್ನಲ್ಲಿ ಮಾಡಿದ್ರೆ, ಯಾವುದೊಂದು ಹೋಟೆಲ್ ರೆಸಾರ್ಟ್ ಅಲ್ಲಿ ಮಾಡಿದ್ರೆ, ನೀವು ಮತ್ತೆ ನಿಮ್ಮ ಲಜ್ಜೆಗೆಟ್ಟ ಕ್ಯಾಮರಾ ವರದಿಗಾರರನ್ನ ಅಲ್ಲಿಗೆ ಕಳಿಸ್ತಾ ಇದ್ರ? ನ್ಯೂ ಇಯರ್ ಸೆಲೆಬ್ರೇಷನ್ ಅಲ್ಲಿ ನಾವು ನೋಡಿದೇವೆ ನೀವು ಯಾವ ರೀತಿಯ ವರದಿಗಾರಿಕೆಯನ್ನ ಮಾಡಿದಿರಿ ಅಂತ. ಎಂ ಜಿ ರೋಡಿಗೋ ಕೋರ್ಮಂಗ್ಲಕ್ಕೋ ಹೋಗಿ ಅಲ್ಲಿ ಹೆಣ್ಣು ಮಕ್ಕಳ ಅಂಗಾಂಗವನ್ನ ತೋರಿಸಿ ಅದನ್ನೊಂದು ದೊಡ್ಡ ಕೆಲಸ ಎನ್ನುವಂತೆ ಬಿಂಬಿಸಿ ನಿಮ್ಮ ನಿರ್ಲಜ್ಜ ಮತ್ತೆ ನಾಚಿಗೆಟ್ಟ ಜರ್ನಲಿಸಂ ಅನ್ನ ನಾವು ನೋಡಿದ್ದೇವೆ. ಇನ್ನು ಮಹಿಳೆಯರು ಮಾತ್ರವಲ್ಲ, ರಾವ್ ಅವರಿಗೂ ಕೂಡ ಮಾನ ಮರ್ಯಾದೆ ಇರುತ್ತದೆ. ನಿಮಗೂ ಇದೆ, ನನಗೂ ಇದೆ. ಬ್ಲರ್ ಮಾಡುವಾಗ ಹೆಂಗಸರ ಮಾನ ಮಾನ ಉಳಿತು ಅಂತ ಭಾವಿಸುವ ನೀವು ರಾವ್ ಅವರ ಖಾಸಗಿತನದ ಬಗ್ಗೆ ಯಾಕೆ ನೋಡ್ಲಿಲ್ಲ? ಗಂಡಸರು ಅಂದ್ರೆ ಅವರಿಗೂ ಕೂಡ ಮಾನ ಇಲ್ವಾ? ನಾಳೆ ಕನ್ನಡ ನ್ಯೂಸ್ ಚಾನೆಲ್ ನ ಖ್ಯಾತ ಫೈರ್ ಬ್ರ್ಯಾಂಡ್ ನ್ಯೂಸ್ ಆಂಕರ್ ನ ರಾಸಲೀಲೆ ವಿಡಿಯೋ ವೈರಲ್ ಅಂತ ನಿಮ್ಮ ವಿಡಿಯೋವನ್ನ ಲೀಕ್ ಯಾರಾದ್ರೂ ಮಾಡಿದ್ರೆ, ಯಾರಾದ್ರೂ ಅದನ್ನ ವೈರಲ್ ಮಾಡಿದ್ರೆ ನೀವು ಸುಮ್ಮನೆ ಕೂಡ್ತೀರಾ? ಈ ರೀತಿ ಕೋಟು ಹಾಕಿಕೊಂಡು ಚಾನೆಲ್ ನಲ್ಲಿ ಕೂತು ಚರ್ಚೆ ಮಾಡ್ತೀರಾ? ಒಟ್ಟಾರೆ ಈ ಪ್ರಕರಣ ಏನು ತೋರಿಸ್ತದೆ? ಸೆಕ್ಸ್ ಡಿಪ್ರೈವ್ಡ್ ಸೊಸೈಟಿಯನ್ನ ತೋರಿಸ್ತದೆ. ಹಸಿವಾದಾಗ ಅನ್ನ, ಬಾಯಾರಿಕೆ ಆದಾಗ ನೀರು ಸಿಕ್ಕಂತೆ ಆರೋಗ್ಯಯುತವಾದಂತಹ ಸೆಕ್ಸ್ ಸಿಗದೇ ಇದ್ದಾಗ ನಾವು ಇನ್ನೊಬ್ಬರ ಬೆಡ್ರೂಮಿನ ಸೀನ್ಗಳ ಬಗ್ಗೆ ಕೆಟ್ಟ ಕುತೂಹಲವನ್ನ ಬೆಳೆಸ್ಕೊಳ್ತೇವೆ. ಇದೇ ಸೆಕ್ಸ್ ಡಿಪ್ರೈವ್ಡ್ ಅಂದ್ರೆ ಸೆಕ್ಸ್ ಡಿಪ್ರೈವ್ಡ್ ಸೊಸೈಟಿ ರೇಪ್ನಂತಹ ಸ್ತ್ರೀ ಕೇಂದ್ರಿತವಾದ ಮಹಿಳೆಯರನ್ನ ಕೇಂದ್ರೀಕರಿಸಿದ ಬೈಗುಳದಂತಹ ಕೃತ್ಯವನ್ನ ಮಾಡ್ತದೆ. ಕನ್ನಡದ ಮಾಧ್ಯಮಗಳಿಗೆ ಕೂಡ ಸೆಕ್ಸ್ ಡಿಪ್ರೈವ್ಡ್ ಪತ್ರಕರ್ತರು ಅಲ್ಲೂ ಕೂಡ ಇರ್ತಾರೆ. ಇವರು ಊರೆಲ್ಲ ಈ ವಿಡಿಯೋವನ್ನ ನೋಡ್ಲಿ, ಊರಿನ ಜನರೆಲ್ಲ ನೋಡ್ಲಿ, ನಾಡಿನ ಜನರೆಲ್ಲ ನೋಡ್ಲಿ ಅಂತ ತಾವು ಜೊಲ್ಲು ಸುರಿಸ್ಕೊಂಡು ಇನ್ನೊಬ್ಬರ ಖಾಸಗಿ ವಿಡಿಯೋವನ್ನ ಹರಿದು ಹಂಚಿ ವರದಿ ಮಾಡ್ತಾರೆ. ಮೊನ್ನೆ ಮೊನ್ನೆ ಈ ಒಬ್ಬ ಯೂಟ್ಯೂಬರ್ ಒಬ್ಬ ಮೆಜೆಸ್ಟಿಕ್ಗೆ ಹೋಗಿ ಅಲ್ಲಿ ಲೈಂಗಿಕ ವೃತ್ತಿಯನ್ನ ಮಾಡುವ, ಸೆಕ್ಸ್ ವರ್ಕ್ ಮಾಡುವಂತಹ ಮಹಿಳೆಯರು ಮತ್ತೆ ಟ್ರಾನ್ಸ್ಜೆಂಡರ್ಗಳ ವಿಡಿಯೋವನ್ನ ಮಾಡ್ದ. ಅವರ ಮುಖವನ್ನ ಕೂಡ ತೋರಿಸಿದ. ಎಂತ ದುರಂತ! ಪ್ರಾಬ್ಲಮ್ ಇದ್ರೆ ಕೇಸ್ ಕೊಡಿ, ಜರ್ನಲಿಸಂನ ಎಥಿಕ್ಸ್ ನ ಅಡಿಯಲ್ಲಿ ವರದಿ ಮಾಡಿ. ಅದು ಬಿಟ್ಟು ಅವರ ಮುಖವನ್ನ ತೋರಿಸಿ ಅವರ ಖಾಸಗಿತನವನ್ನ ಉಲ್ಲಂಘಿಸಿ ವಿಡಿಯೋ ಮಾಡೋದು ಎಷ್ಟು ಸರಿ? ನೀಚತನ ಅಲ್ವಾ? ಇನ್ನು ಇದರ ಬಗ್ಗೆ ನಾವು ಜನರು, ಮಾಧ್ಯಮಗಳನ್ನು ಬಿಟ್ಟು ಜನರು ಎಚ್ಚೆತ್ತುಕೊಳ್ಬೇಕಾಗ್ತದೆ. ಯಾಕಂದ್ರೆ ನೋ ಹೇಳಿದ್ಮೇಲೆ, ಈಗ ನೀವು ನನ್ನ ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ಮೇಲೆ ಯಾರೇ ಆಗ್ಲಿ, ಮಾಧ್ಯಮಗಳೇ ಆಗ್ಲಿ, ನಿಮ್ಮ ಮುಖದ ಮೇಲೆ ಕ್ಯಾಮರಾವನ್ನ ಇಟ್ರೆ, ನಿಮ್ಮ ಪ್ರೈವೇಟ್ ಸ್ಪೇಸ್ ಅನ್ನ ಅತಿಕ್ರಮಿಸಿದ್ರೆ, ನಿಮ್ಮ ವಿಡಿಯೋವನ್ನ ತೆಗೆದ್ರೆ ಕೇಸ್ ಹಾಕ್ಬೋದು. ದೊಣ್ಣೆ ತಗೊಂಡು ಕ್ಯಾಮರಾವನ್ನ ಒಡೆದು ಹಾಕಿ ಅಂತ ನಾನು ಹೇಳ್ತಾ ಇಲ್ಲ, ನೀವು ಕೇಸ್ ಕೊಡಬಹುದು. ಭಾರತದಲ್ಲಿ ಖಾಸಗಿತನ ಅನ್ನೋದು ಒಂದು ಮೂಲಭೂತ ಹಕ್ಕು. ಇದನ್ನ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯಾದಂತಹ ಜೀವನ ಮತ್ತೆ ಸ್ವಾತಂತ್ರ್ಯದ ಹಕ್ಕಿನಿಂದ ಪಡೆಯಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಂತಹ ಐತಿಹಾಸಿಕ ಪುಟ್ಟಸ್ವಾಮಿ ಜಡ್ಜ್ಮೆಂಟ್ ನಿಂದ ಖಾಸಗಿತನವನ್ನ ಮೂಲಭೂತ ಹಕ್ಕು ಅಂತ ಪರಿಗಣಿಸಲಾಗಿದೆ. ಹೀಗಿರುವಾಗ ನಾಳೆ ನೀವು ಮತ್ತೆ ನಿಮ್ಮ ಅಥವಾ ನಾನು ಅಥವಾ ನಮ್ಮಂತ ನಾವು ಸಂಗಾತಿಯ ಜೊತೆಗೆ, ನಮ್ಮ ಹೆಂಡತಿಯೋ ಗಂಡಂತೋ ಜೊತೆಗೆ ಹೋಟೆಲೋ ಮನೆಯಲ್ಲೋ ನಾವು ನಾವು ನಮ್ಮ ಖಾಸಗಿ ಕ್ಷಣಗಳನ್ನ ಸ್ಪೆಂಡ್ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾ ಇರುವಾಗ ಯಾರಾದ್ರೂ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರೆ, ಅದನ್ನ ನಮ್ಮ ಜೊಲ್ಲು ಪಾರ್ಟಿ ಮೀಡಿಯಾಗಳು ಹಂಗಂಗೆ ಪ್ರಸಾರ ಮಾಡಿದ್ರೆ ಅದು ಖಾಸಗಿತನದ ಉಲ್ಲಂಘನೆ ಆಗತ್ತೆ. ಹಾಗಾಗಿ ವರದಿಗಾರಿಕೆ ಮಾಡುವಾಗ ಜಾಗ್ರತೆ ಇರಬೇಕಾಗತ್ತೆ. ಹೊಟ್ಟೆಗೆ ಅನ್ನ ತಿನ್ನುವವರಿಗಿರುವಂತಹ ತಿಳುವಳಿಕೆ ಆದ್ರೂ ನಮಗೆ ಬೇಕು.